ನಮಸ್ಕಾರ. ಜೀವ ವಿಕಸನ ಏಟು ಎದಿರೇಟು. ಎಲ್ಲ ಜೀವಿಗಳು ಕೋಟ್ಯಾಂತರ ವರ್ಷಗಳಿಂದ ವಿಕಸನಗೊಳ್ತಾ ಇದ್ದಾವೆ. ಉಳಿವಿಗಾಗಿ ನಡೆಸ್ತಕ್ಕಂಥ ಹೋರಾಟ ಮತ್ತು ನೈಸರ್ಗಿಕ ಆಯ್ಕೆ ಜೀವ ವಿಕಸನದ ಹಿಂದೆ ಕೆಲಸ ಮಾಡ್ತಾ ಇರುತ್ತೆ. ಇದಕ್ಕೆ ಅನುಗುಣವಾಗಿ ಜೀವಿಗಳು ತಮ್ಮ ಅಂಗಾಂಗಗಳನ್ನ, ಸಾಮರ್ಥ್ಯಗಳನ್ನ, ನಡವಳಿಕೆಗಳನ್ನ ಬೆಳೆಸ್ಕೊಂಡಿರ್ತವೆ. ಪ್ರಾಣಿಗಳಿಗೆ ಪ್ರತಿಯೊಂದು ಸಾಮರ್ಥ್ಯ, ನಡವಳಿಕೆ ಹಿಂದೆನೂ ಒಂದು ಕಾರಣ ಇರುತ್ತೆ. ಅದನ್ನ ಜೀವ ವಿಕಸನದ ಹಂತಗಳಲ್ಲಿ ಗುರುತಿಸಬಹುದು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಆದರೆ ವಿವರಣೆಗೆ ಸಿಗದೇ ಇರತಕ್ಕಂಥ ಪ್ರಾಣಿಗಳ ಕೆಲವು ಸಾಮರ್ಥ್ಯಗಳು ವಿಜ್ಞಾನಿಗಳಿಗೆ ಹಲವು ಸಲ ಸವಾಲನ್ನು ಕೂಡ ಒಡ್ಡಿದ್ದಾವೆ. ಆದರೆ ಹೆಚ್ಚಿನ ಪುರಾವೆ, ಸಾಕ್ಷಿಗಳು ದಕ್ಕಿದಂತೆಲ್ಲ ಬಗೆಹರಿಯದಂತಹ ಈ ಪ್ರಶ್ನೆಗಳಿಗೆ ಉತ್ತರಗಳು ಕೂಡ ದಕ್ಕಿದ್ದಾವೆ. ಭೂಮಿಯ ಮೇಲೆ ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಗೆ ಆಹಾರ ಆಗ್ತಕ್ಕಂಥದ್ದು ಅತ್ಯಂತ ಸಹಜವಾದಂತಹ ಸಂಗತಿಯಾಗಿದೆ. ಬದುಕಿ ಉಳಿಯೋದಕ್ಕೆ ಬೇಟೆಗಾರ ಪ್ರಾಣಿ ತನ್ನದೇ ಆದ ಹೊಸ ತಂತ್ರ ಸಾಮರ್ಥ್ಯಗಳನ್ನ ಬೆಳೆಸಿಕೊಳ್ಳೋ ರೀತಿಯಲ್ಲಿ ಅದರಿಂದ ತಪ್ಪಿಸಿಕೊಂಡು ಉಳಿದುಕೊಳ್ತಕ್ಕಂಥ ಗುಣ ಮತ್ತು ಸಾಮರ್ಥ್ಯಗಳನ್ನ ಬೇಟೆಗೆ ತುತ್ತಾಗ್ತಕ್ಕಂಥ ಬಲಿ ಪ್ರಾಣಿಗಳು ಕೂಡ ಬೆಳೆಸ್ಕೊಳ್ತವೆ. ಜೀವಿಗಳು ಹೇಗೆ ಎದುರಾದಂಥ ಸನ್ನಿವೇಶಗಳಿಗೆ ತಕ್ಕಂತೆ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ತವೆ ಅನ್ನೋದಕ್ಕೆ ಜೀವಿ ಪ್ರಪಂಚದಲ್ಲಿ ಹಲವಾರು ನಿದರ್ಶನಗಳು ನಮಗೆ ದಕ್ತವೆ. ಭೂಮಿಯ ಮೇಲೆ ಅತ್ಯಂತ ವೇಗವಾಗಿ ಓಡುವ ಪ್ರಾಣಿಗಳ ಪಟ್ಟಿನಲ್ಲಿ ಆಫ್ರಿಕಾದ ಚೀತಾ ಅಥವಾ ಚಿರತೆ ಮೊದಲು ಬರುತ್ತೆ. ಇದರ ವೇಗ ಗಂಟೆಗೆ 120 ಕಿಲೋಮೀಟರ್ ವರೆಗೂ ತಲುಪಬಹುದು. ಇದಾದ ನಂತರ ಎರಡನೇ ಸ್ಥಾನದಲ್ಲಿ ಬರ್ತಕ್ಕಂಥ ಪ್ರಾಣಿ ಅಂದ್ರೆ ಉತ್ತರ ಅಮೆರಿಕದಲ್ಲಿರ್ತಕ್ಕಂಥ ಜಿಂಕಿ ಅಂತ ಕಾಣುವ, ಆದರೆ ಜಿರಾಫೆಯ ಹತ್ತಿರದ ಸಂಬಂಧಿಯಾಗಿರ್ತಕ್ಕಂಥ ಪ್ರಾಂಗ್ ಹಾರ್ನ್ ಅಂತಕ್ಕಂಥ ಒಂದು ಪ್ರಾಣಿ. ಪ್ರಾಂಗ್ ಹಾರ್ನ್ ಗಂಟೆಗೆ 96 ಕಿಲೋಮೀಟರ್ ವೇಗದಲ್ಲಿ ಓಡ್ತಕ್ಕಂಥ ಸಾಮರ್ಥ್ಯವನ್ನ ಹೊಂದೈತೆ. ಪ್ರಾಂಗ್ ಹಾರ್ನ್ ಇಷ್ಟು ವೇಗವಾಗಿ ಓಡ್ತಕ್ಕಂಥ ಸಾಮರ್ಥ್ಯವನ್ನ ಏಕೆ ಬಳಸ್ಕೊಂಡಿದೆ ಅಂತಕ್ಕಂಥದ್ದು ವಿಜ್ಞಾನಿಗಳನ್ನ ಕಾಡ್ತಾ ಇರುತ್ತೆ. ಯಾಕಂದ್ರೆ ನಿಸರ್ಗದಲ್ಲಿ ಯಾವುದೇ ಪ್ರಾಣಿಯು ತನ್ನ ಉಳಿವಿಗೆ ಬೇಕಿಲ್ಲದೆ ಇರತಕ್ಕಂಥ ಯಾವುದನ್ನು ಕೂಡ ಗಳಿಸ್ಕೊಳ್ಳೋದಿಲ್ಲ. ಉತ್ತರ ಅಮೆರಿಕದಲ್ಲಿರ್ತಕ್ಕಂಥ ಪ್ರಾಂಗ್ ಹಾರ್ನ್ ಬೇಟೆಯಾಡ್ತಕ್ಕಂಥ ಬೆಟ್ಟದ ಸಿಂಹ, ತೋಳ ಸೇರಿದಂತೆ ಬೇರೆ ಯಾವುದೇ ಬೇಟೆಗಾರ ಪ್ರಾಣಿಗೂ ಈ ವೇಗದಲ್ಲಿ ಓಡೋದಕ್ಕೆ ಆಗೋದಿಲ್ಲ. ಯಾವ ಕಾಲದಲ್ಲಿ ಯಾವ ಕಾರಣಕ್ಕಾಗಿ ಪ್ರಾಂಗ್ ಹಾರ್ನ್ ಇಷ್ಟು ವೇಗವಾಗಿ ಓಡೋದನ್ನ ರೂಢಿಸಿಕೊಂಡಿತು ಅನ್ನೋದಕ್ಕೆ ಉತ್ತರ ಹುಡುಕೋದಕ್ಕೆ ವಿಜ್ಞಾನಿಗಳಿಂದ ಆಗಿರೋದಿಲ್ಲ. ಪ್ರಾಂಗ್ ಹಾರ್ನ್ ಅನ್ನು ಮೀರಿಸಿ ಓಡಬಲ್ಲ ಪ್ರಾಣಿ ಅಂತ ಹೇಳಿದ್ರೆ ಆಫ್ರಿಕಾ ಖಂಡಕ್ಕೆ ಸೀಮಿತ ಆಗಿರ್ತಕ್ಕಂಥ ಚೀತಾ ಅಥವಾ ಚಿರತೆ ಮಾತ್ರ. ಆದರೆ ಇದರ ವಾಸಸ್ಥಾನ ಮೊದಲಿನಿಂದಲೂ ಆಫ್ರಿಕಾ ಖಂಡಕ್ಕೆ ಸೀಮಿತ ಆಗಿತ್ತೆ. ಪ್ರಾಂಗ್ ಹಾರ್ನ್ ಮತ್ತು ಚೀತಾ, ಚಿರತೆ ಎಂದಿಗೂ ಒಂದೇ ನೆಲೆಯಲ್ಲಿ, ಒಂದೇ ಪರಿಸರದಲ್ಲಿ ವಾಸ ಆಗಿರಲಿಲ್ಲ. ಆದ್ರಿಂದ ಉತ್ತರ ಅಮೆರಿಕದಲ್ಲಿರ್ತಕ್ಕಂಥ ಪ್ರಾಂಗ್ ಹಾರ್ನ್ ಇಂತಹ ವೇಗದಲ್ಲಿ ಓಡ್ತಕ್ಕಂಥ ಸಾಮರ್ಥ್ಯ ಗಳಿಸ್ಕೊಳ್ಳೋದು ಬೇಕಿರಲಿಲ್ಲ. ವಿಜ್ಞಾನಿಗಳಿಂದ ಬಗೆಹರಿಸಲಾಗದಂತ ಈ ಪ್ರಶ್ನೆಗೆ 1970ರಲ್ಲಿ ಉತ್ತರ ಸಿಕ್ತು. ವಿಜ್ಞಾನಿಗಳು ಉತ್ತರ ಅಮೆರಿಕದಲ್ಲಿ ಆಫ್ರಿಕಾದ ಚೀತಾವನ್ನು ಹೋಲ್ತಕ್ಕಂಥ ಪ್ರಾಣಿಯ ಪಳೆಯುಳಿಕೆಗಳನ್ನು ಪತ್ತೆ ಹಚ್ಚಿದರು.
ಬಹಳ ಹಿಂದೆನೆ ಅಳಿದು ಹೋಗಿರ್ತಕ್ಕಂಥ ಈ ಪ್ರಾಣಿ ಈಗ ಆಫ್ರಿಕಾದಲ್ಲಿ ಜೀವಿಸ್ತಾ ಇರತಕ್ಕಂಥ ಚೀತಾದಂತಹ ಗುಣ ಲಕ್ಷಣ ಸಾಮರ್ಥ್ಯಗಳನ್ನ ಹೊಂದಿತ್ತು. ಈ ಚೀತಾ ಉತ್ತರ ಅಮೆರಿಕದಲ್ಲಿ ಇರ್ತಕ್ಕಂಥ ಪ್ರಾಂಗ್ ಹಾರ್ನ್ ಅನ್ನ ಬೇಟೆಯಾಡ್ತಾ ಇತ್ತು. ಜೀವ ಉಳಿಸ್ಕೊಳ್ಳೋದಕ್ಕೆ ಪ್ರಾಂಗ್ ಹಾರ್ನು ತನ್ನ ಓಟವನ್ನು ಚುರುಕುಗೊಳಿಸಿಕೊಂಡ್ರೆ ಅದನ್ನು ಹಿಡಿದು ತಿನ್ನೋದಕ್ಕೆ ಚೀತಾ ತನ್ನ ವೇಗವನ್ನ ಹೆಚ್ಚಿಸಿಕೊಳ್ತಕ್ಕಂಥ ಒತ್ತಡಕ್ಕೆ ಸಿಲುಕಿತ್ತು. ಚೀತಾದ ಪಳೆಯುಳಿಕೆಗಳಲ್ಲಿ ಇರ್ತಕ್ಕಂಥ ಇಂಗಾಲ ಮತ್ತು ಸಾರಜನಕದ ಐಸೋಟೋಪ್ಗಳಿಂದ ಈ ಚೀತಾ ಪ್ರಾಂಗ್ ಹಾರ್ನ್ ಅನ್ನ ಬೇಟೆಯಾಡಿ ತಿಂತಾ ಇತ್ತು ಅನ್ನೋದಕ್ಕೆ ಪುರಾವೆಗಳು ದಕ್ಕಿದವು. ಕಾಲದ ತೆರೆಯಲ್ಲಿ ಚೀತಾಗಳು ಉತ್ತರ ಅಮೆರಿಕದಿಂದ ಕಣ್ಮರೆಯಾದ್ರೂ ಅವುಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಪ್ರಾಂಗ್ ಹಾರ್ನ್ಗಳು ಗಳಿಸಿಕೊಂಡಿದ್ದಂತಹ ಓಡುವ ಸಾಮರ್ಥ್ಯ ಹಾಗೇನೆ ಉಳ್ಕೊಂಡಿತು. ಇದರಿಂದ ವಿಜ್ಞಾನಿಗಳು ಜೀವ ವಿಕಸನದ ವಾದದ ಮೇಲೆ ಹೆಚ್ಚು ವಿಶ್ವಾಸವನ್ನ ತಳೆಯುವಂತೆ ಆಯಿತು. ಕೋಗಿಲೆಗಳು ಕಾಗೆಯ ಗೂಡಿನಲ್ಲಿ ಮೊಟ್ಟೆ ಇಟ್ಟು ಮರಿಗಳನ್ನು ಬೆಳೆಸ್ತಕ್ಕಂಥ ಪರೋಪಜೀವಿಗಳು. ಕಾಗೆ ತನ್ನದು ಅಲ್ಲದ ಕೋಗಿಲೆಯ ಮರಿಗೆ ಉಣಿಸ್ತಾ ತನ್ನ ನಿಜವಾದ ಮರಿಯನ್ನ ಕಡೆಗಣಿಸೋದ್ರಿಂದ ಅದರ ಸ್ವಂತ ಮರಿಗಳು ಸಾಯ್ತವೆ. ಪರ ಮರಿಗಳಿಗೆ ಉಪಕಾರಿಯಾಗಿ ತನ್ನ ಮರಿಗಳಿಗೆ ಮಾರಿಯಾಗಿ ಬದಲಾಗ್ತಕ್ಕಂಥ ಸನ್ನಿವೇಶದಿಂದ ಹೊರಬರೋದಕ್ಕೆ ಕಾಗೆ ತನ್ನ ಗೂಡಿನಲ್ಲಿರ್ತಕ್ಕಂಥ ಮೊಟ್ಟೆಗಳಲ್ಲಿ ಯಾವುದು ತನ್ನದು ಯಾವುದಲ್ಲ ಅಂತ ಗುರುತಿಸಬೇಕು. ಇದಕ್ಕೆ ಬದಲಾಗಿ ಕಾಗೆಯನ್ನು ವಂಚಿಸ್ತಕ್ಕಂಥ ಹೊಸ ಉಪಾಯಗಳನ್ನ ಕೋಗಿಲೆ ಬೆಳೆಸ್ಕೊಳ್ಬೇಕು. ಹಂಗರಿ ಮತ್ತು ಜಪಾನ್ಗಳಲ್ಲಿ ಕಾಗೆ ಮತ್ತು ಕೋಗಿಲೆಗಳ ಈ ವಿಕಸನದ ಹೋರಾಟ ಯಾವ ತಿರುವುಗಳನ್ನ ತೆಗೆದುಕೊಂಡಿದೆ, ಕೋಗಿಲೆ ಮತ್ತು ಕಾಗೆಗಳ ನಡುವೆ ವಂಚನೆ ಮತ್ತು ವಂಚನೆಯ ಪತ್ತೆಯ ಜಟಾಪಟಿಗಳು ಹೇಗೆ ನಡೀತಾ ಇದ್ದಾವೆ ಅನ್ನೋದರ ಸಾಕಷ್ಟು ಸುದೀರ್ಘ ಅಧ್ಯಯನಗಳು ನಡೆದಿದ್ದಾವೆ. ಹಂಗರಿಯ ಕೋಗಿಲೆಗಳು ಕಾಗೆಯ ಮೊಟ್ಟೆಗಳನ್ನ ಬಹುತೇಕ ಹೋಲುವಂತಹ ಮೊಟ್ಟೆಗಳನ್ನ ಇಡ್ತವೆ. ಆದರೆ ಜಪಾನ್ ಕೋಗಿಲೆಗಳ ಮೊಟ್ಟೆ ಕಾಗೆಯ ಮೊಟ್ಟೆಗಳಿಗಿಂತ ಹೆಚ್ಚು ಭಿನ್ನವಾಗಿರುತ್ತೆ. ಇದರಿಂದ ಹಂಗರಿ ಮತ್ತು ಜಪಾನ್ನಲ್ಲಿರ್ತಕ್ಕಂಥ ಕಾಗೆ ಮತ್ತು ಕೋಗಿಲೆಗಳು ವಿಕಸನದ ಎರಡು ಹಂತಗಳಲ್ಲಿವೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಂಗರಿಯಲ್ಲಿರ್ತಕ್ಕಂಥ ಕೋಗಿಲೆಗಳ ವಂಚನೆಯನ್ನ ಕಾಗೆಗಳು ಪತ್ತೆ ಮಾಡತೊಡಗಿದ್ರಿಂದ ಕೋಗಿಲೆಗಳು ಕಾಗೆಯ ಮೊಟ್ಟೆಯನ್ನ ಹೆಚ್ಚು ಹೋಲ್ತಕ್ಕಂಥ, ಬಹುತೇಕ ಹೋಲ್ತಕ್ಕಂಥ ಮೊಟ್ಟೆ ಇರ್ತಕ್ಕಂಥ ಸಾಮರ್ಥ್ಯವನ್ನ ಗಳಿಸಿಕೊಂಡು ಅನ್ನೋದು ಸ್ಪಷ್ಟ. ಆದರೆ ಹಂಗರಿ ಮತ್ತು ಜಪಾನ್ ಎರಡೂ ಪ್ರದೇಶಗಳಲ್ಲಿಯೂ ಕಾಗೆಗಳು ತಮ್ಮದಲ್ಲದ ಕಳ್ಳ ಮೊಟ್ಟೆಯನ್ನು ಗುರುತಿಸ್ತಕ್ಕಂಥ ಪ್ರಮಾಣ ಒಂದೇ ಆಗಿದೆ. ಇದರಿಂದ ಜೀವಿಗಳ ನಡುವಿನ ಹೋರಾಟ ಮತ್ತು ಸನ್ನಿವೇಶಗಳಿಗೆ ತಕ್ಕಂತವು ತಮ್ಮ ನಡವಳಿಕೆ ಸಾಮರ್ಥ್ಯಗಳನ್ನು ಬೆಳೆಸಿಕೊಳ್ಳುತ್ತವೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮೂರನೇದಾಗಿ, ಬಾವಲಿಗಳು ನಮ್ಮ ಕೇಳುವಿಕೆಯ ಮೀರಿದ ಅಂದರೆ ಶ್ರವಣಾತೀತ ಸದ್ದು ಅಲ್ಟ್ರಾಸೌಂಡ್ನ ಮಾಡ್ತವೆ. ಈ ಸದ್ದು ಯಾವುದೇ ವಸ್ತುವಿಗೆ ತಾಗಿ ಹಿಂದಕ್ಕೆ ಬಂದ ಅಲೆಯನ್ನ ಕೇಳಿಸ್ಕೊಳ್ತವೆ. ಬಾವಲಿಗಳು ಹೊರ ಪ್ರಪಂಚವನ್ನು ನೋಡೋದಿಕ್ಕೆ, ಹಾರಾಟ ನಡೆಸೋದಕ್ಕೆ ಕಣ್ಣಿಗಿಂತಲೂ ಗಂಟ್ಲು ಮತ್ತು ಕಿವಿಗಳೇ ಪ್ರಧಾನ ಅಂತಕ್ಕಂಥದ್ದನ್ನ ನಾವೆಲ್ಲ ತಿಳಿದೇವೆ. ಬಾವಲಿಗಳಿಗೆ ಹುಳು ಉಪ್ಪುಡಿಗಳು ಅತ್ಯಂತ ಪ್ರಿಯವಾದಂತಹ ಊಟ. ಇದರಲ್ಲಿ ಚಿಟ್ಟೆಗಳು, ಪತಂಗಗಳು ಕೂಡ ಸೇರ್ತವೆ. ಬಾವಲಿಗಳ ಬೇಟೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಚಿಟ್ಟೆ ಪತಂಗಗಳು ಕೂಡ ಹೇಗೆ ತಮ್ಮದೇ ಆದ ದಾರಿಗಳನ್ನ ಕಂಡುಕೊಂಡಿವೆ ಅನ್ನೋದನ್ನ ಕುರಿತಾಗಿ ಹಲವಾರು ಸಂಶೋಧನೆಗಳು ಕೂಡ ನಡೆದಿದ್ದಾವೆ. ಚಿಟ್ಟೆಗಳಲ್ಲಿ ಟೈಗರ್ ಮಾತ್ ಅಂತಕ್ಕಂಥ ಒಂದು ಪ್ರಭೇದ ಬಾವಲಿಗಳ ಶ್ರವಣಾತೀತ ಸದ್ದಿಗೆ ಹೇಗೆ ಮಣ್ಣೇರಿಸ್ತತೆ ಅನ್ನೋದನ್ನ ವಿಜ್ಞಾನಿಗಳು ಗುರುತಿಸಿದ್ದಾರೆ.
ರಾತ್ರಿ ಹಾರಾಡ್ತಕ್ಕಂಥ ಹಲವು ಕೀಟಗಳು ಬಾವಲಿಯಂತಹ ಪ್ರಾಣಿಗಳಿಂದ ಹೊರತಕ್ಕಂಥ ಸದ್ದನ್ನ ತಾವು ದಾಳಿಗೆ ಒಳಗಾಗ್ತಕ್ಕಂಥ ಸಾಧ್ಯತೆಯನ್ನ ಮತ್ತೆ ಅದರಿಂದ ತಪ್ಪಿಸಿಕೊಳ್ತಕ್ಕಂಥ ದಾರಿಗಳನ್ನ ಹುಡುಕೊಂಡಿದ್ದಾವೆ. ಟೈಗರ್ ಮಾತ್ ಚಿಟ್ಟೆ ಹಾರುವಾಗ ಶ್ರವಣಾತೀತ ಸದ್ದುಗಳನ್ನ ಮಾಡ್ತೈತೆ. ಹೀಗೆ ಮಾಡೋದ್ರ ಮೂಲಕ ಈ ಚಿಟ್ಟೆಗಳು ತಮ್ಮನ್ನು ಬೇಟೆಯಾಡಲು ಬರ್ತಕ್ಕಂಥ ಬಾವಲಿಗಳನ್ನ ತಬ್ಬಿಬ್ಬಿ ಮಾಡ್ತಕ್ಕಂಥದ್ದು, ತಾವು ತಿನ್ನಲು ಯೋಗ್ಯ ಅಲ್ಲ ಅಂತ ತೋರಿಸ್ಕೊಳ್ತಕ್ಕಂಥದ್ದು ಮತ್ತು ಬಾವಲಿಯ ಸದ್ದನ್ನ ತಡೆಗಟ್ಟತಕ್ಕಂಥದ್ದು ಅಂತಕ್ಕಂಥ ಮೂರು ಗುರಿಗಳನ್ನ ಹೊಂದಿರ್ತೈತೆ. ಟೈಗರ್ ಮಾತ್ ಚಿಟ್ಟೆಗಳು ತಮ್ಮನ್ನು ತಿನ್ನಲು ಬರ್ತಕ್ಕಂಥ ದೊಡ್ಡ ಕಂದು ಬಾವಲಿಗಳನ್ನ ತಮ್ಮ ಸದ್ದುಗಳ ಮೂಲಕ ದಾರಿ ತಪ್ಪಿಸ್ತವೆ. ಟೈಗರ್ ಮಾತ್ ಆಗಾಗ್ಗೆ ಶ್ರವಣಾತೀತ ಸದ್ದುಗಳನ್ನ, ಕ್ಲಿಕ್ಗಳನ್ನ ಹೊರಡಿಸ್ತತೆ. ಈ ಸದ್ದುಗಳು ಬಾವಲಿಗಳನ್ನ ತಲುಪಿದಾಗ ಅವುಗಳಲ್ಲಿ ಗೊಂದಲ ಉಂಟಾದ್ರೆ ಅವುಗಳಿಗೆ ತಕ್ಷಣವೇ ತಮ್ಮ ದಾಳಿಯನ್ನು ನಿಲ್ಲಿಸ್ತಕ್ಕಂಥ ಅಥವಾ ಅದನ್ನ ನಿರ್ಲಕ್ಷಿಸಿ ದಾಳಿಯನ್ನ ಮುಂದುವರಿಸ್ತಕ್ಕಂಥ ಅನಿವಾರ್ಯತೆ ಉಂಟಾಗುತ್ತೆ. ಮೊದಲ ಆಯ್ಕೆಯಿಂದ ಬಾವಲಿ ಉಪವಾಸ ಇರಬೇಕಾಗುತ್ತೆ. ಎರಡನೇ ಆಯ್ಕೆ ಮಾಡಿಕೊಂಡ್ರೆ ಎಲ್ಲ ಬಗೆಯ ಸದ್ದುಗಳನ್ನ ಅರಿತು ಯಾವ ಸದ್ದು ಚಿಟ್ಟೆಯದು, ಯಾವ ಸದ್ದು ಬೇರೆಯ ಮೂಲದ್ದು ಅಂತ ಗುರುತಿಸಬೇಕಾಗುತ್ತೆ. ವಿಜ್ಞಾನಿಗಳು ನಡೆಸಿದಂತಹ ಸಂಶೋಧನೆಗಳಲ್ಲಿ ಬಾವಲಿಗಳು ಸದ್ದು ಹೊರಡಿಸ್ತಕ್ಕಂಥ ಟೈಗರ್ ಮಾತು ಚಿಟ್ಟೆಗಳಿಗಿಂತಲೂ ಯಾವುದೇ ಸದ್ದನ್ನ ಹೊರಡಿಸ್ತಂತಹ ಇತರ ಚಿಟ್ಟೆಗಳ ಮೇಲೆ ಬಾವಲಿಗಳು ಹೆಚ್ಚು ದಾಳಿ ಮಾಡೋದು ಗೊತ್ತಾಗಿದೆ. ಬಾವಲಿಗಳು ಸದ್ದು ಹೊರಡಿಸ್ತಕ್ಕಂಥ ಚಿಟ್ಟೆಗಳು ತಮಗೆ ಸೂಕ್ತ ಆಹಾರ ಅಲ್ಲ, ಅವು ವಿಷಯುಕ್ತ ಅಂತ ಪರಿಗಣಿಸ್ತವೆ. ಅಂದ್ರೆ ಬೇಟೆಗಾರ ಮತ್ತು ಬಲಿ ಎಂದ್ರೆ ಬೇಟೆಗಾರ ಮತ್ತು ಬಲಿ ಎರಡು ತಮ್ಮದೇ ಆದಂತಹ ಜೀವನವನ್ನು ಉಳಿಸ್ಕೊಳ್ತಕ್ಕಂಥ ತಂತ್ರಗಳನ್ನ ಮತ್ತು ಬದುಕ್ತಕ್ಕಂಥ ತಂತ್ರಗಳನ್ನ ಬೆಳೆಸ್ಕೊಂಡಿದ್ದಾವೆ. ಕೊನೆಯದಾಗಿ ಜೀವ ವಿಕಸನದ ಹಾದಿಯಲ್ಲಿ ಮನುಷ್ಯ ಮತ್ತು ಹಾವುಗಳ ನಡುವೆ ನಡೆದಿರಬಹುದಾದಂತಹ ಜಟಾಪಟಿಯನ್ನು ನಾವು ತಿಳಿಯೋಣ. ಮನುಷ್ಯ ಸೇರಿದಂತೆ ಬಹುತೇಕ ವಾನರ ಜೀವಿಗಳು ವಿಷಪೂರಿತ ಹಾವುಗಳ ಪರಿಸರದಲ್ಲಿ ವಿಕಾಸಗೊಂಡವು. ಹಾವುಗಳು ಕಚ್ಚಿ ಅವುಗಳ ವಿಷದಿಂದ ಸಾಯದೆ ಬದುಕಿ ಉಳಿಯೋದಕ್ಕೆ ಅವುಗಳನ್ನ ತಕ್ಷಣವೇ ಗುರುತಿಸಿ ಅವುಗಳಿಂದ ದೂರ ಸಾಕ್ತಕ್ಕಂಥ ಇಲ್ಲವೇ ಇತರ ರಕ್ಷಣೆ ಉಪಾಯಗಳಿಗೆ ಮೊರೆ ಹೋಗ್ತಕ್ಕಂಥ ಆಯ್ಕೆಗಳು ವಾನರರ ಮುಂದೆ ಇದ್ವು. ಒಂದು ಸಂಶೋಧನೆಯಲ್ಲಿ ಮನುಷ್ಯರಿಗೆ ಹಲವು ಪ್ರಾಣಿಗಳ ಮಸುಕಾದ ಮಬ್ಬು ಚಿತ್ರಗಳನ್ನ ತೋರಿಸಲಾಯಿತು. ಈ ಚಿತ್ರಗಳನ್ನ ನಿಧಾನವಾಗಿ ಸ್ಪಷ್ಟವಾಗಿ ಕಾಣುವಂತೆ ಮಾಡಲಾಯಿತು. ಆಗ ಬೇರೆ ಎಲ್ಲ ಪ್ರಾಣಿಗಳಿಗಿಂತಲೂ ಮೊದಲು ಮನುಷ್ಯರು ಹಾವುಗಳನ್ನ ಗುರುತಿಸಿದ್ರು. ಅಂದ್ರೆ ವಾನರರು ಹಾವುಗಳನ್ನ ಎದುರಿಸ್ತಕ್ಕಂಥ ಹೊಸ ತಂತ್ರದ ಭಾಗವಾಗಿ ಮುಸುಕಿನಲ್ಲಿಯೂ ಅವುಗಳನ್ನ ಗುರುತಿಸ್ತಕ್ಕಂಥ ಸಾಮರ್ಥ್ಯವನ್ನ ಬೆಳೆಸ್ಕೊಂಡ್ರು. ಅದು ಇಂದಿಗೂ ಮಾನವರಲ್ಲಿ ಮರೆಯಾಗದಂತೆ ಅಚ್ಚಳಿಯದೆ ಉಳಿದು ಬಂದಿದೆ. ವಾನರರು ಕೈಯಲ್ಲಿ ಕಟ್ಟಿಗೆ ಹಿಡಿದು ದೂರದಿಂದಲೇ ಹಾವನ್ನು ಎದುರಿಸೋದಕ್ಕೆ ಮುಂದಾದಾಗ ಅದಕ್ಕೆ ಪ್ರತಿಯಾಗಿ ಹಾವುಗಳಲ್ಲಿ ಕೆಲವು ತಲೆಯನ್ನು ಹೆಡೆಯಾಗಿ ಬದಲಿಸಿಕೊಂಡು ಹೆಡೆ ಎತ್ತತಕ್ಕಂಥ ವಿಷವನ್ನು ಉಗುಳ್ತಕ್ಕಂಥ ಸಾಮರ್ಥ್ಯವನ್ನ ಬಳಸಿಕೊಂಡ್ರು ಮತ್ತೆ ಬೆಳೆಸ್ಕೊಂಡ್ರು. ಹರಕೊಲ್ಲಲ್ ಪರಕಾಯವನೆ ಅಂತಕ್ಕಂಥದ್ದು ಧಾರ್ಮಿಕ ಮನೋಭಾವದ ಒಂದು ಭಾವುಕ ನುಡಿ. ನಿಸರ್ಗ ಪ್ರತಿ ಪ್ರಾಣಿಗೂ ತನ್ನದೇ ಆದಂತ ತಾನೇ ಕಾಪಾಡಿಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಗಳಿಸಿಕೊಳ್ತಕ್ಕಂಥ ಹೊಣೆಯನ್ನು ನೀಡಿದೆ. ಏಟಿಗೆ ಎದುರೇಟು ನೀಡತಕ್ಕಂಥ ಅವಕಾಶಗಳನ್ನು ಕೂಡ ಒದಗಿಸಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಜೀವ ವಿಕಾಸವಾದ ಹೇಗೆ ಧಾರ್ಮಿಕ ಮೂಲದ ಸೃಷ್ಟಿಯ ನಂಬಿಕೆಗಳನ್ನ ಹೊಸದಾಗ್ತಾ ಇದೆ ಅನ್ನೋದನ್ನ ನೋಡೋಣ. ವಂದನೆಗಳೊಂದಿಗೆ.